ನಾಡಿನ ಸರ್ವ ಜನತೆಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬುಧವಂತಗೌಡ ಪಾಟೀಲ್, ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ದಾಂಡೇಲಿ ತಾಲೂಕು ಘಟಕ ಹಾಗೂ ನಗರಸಭಾ ಸದಸ್ಯರು ದಾಂಡೇಲಿ ಮತ್ತು ಸಮಾಜ ಸೇವಕರು ದಾಂಡೇಲಿ. ನಮ್ಮ ದೇಶವನ್ನು ಬ್ರಿಟಿಷ್ ಆಳ್ವಿಕೆಯಿಂದ ಮುಕ್ತಗೊಳಿಸಲು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ ಮಹಾನ್ ಹುತಾತ್ಮರನ್ನು ನಾವು ಎಂದಿಗೂ ಮರೆಯಬಾರದು. ಸ್ವಾತಂತ್ರ್ಯಕ್ಕಾಗಿ ಮಾಡಿದ ತ್ಯಾಗಗಳನ್ನು ಸದಾ ಸ್ಮರಿಸಿಕೊಳ್ಳೋಣ. ಮತ್ತೊಮ್ಮೆ ಮಗದೊಮ್ಮೆ ನಾಡಿನ ಸರ್ವ ಜನತೆಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಬುಧವಂತಗೌಡ ಪಾಟೀಲ್, ಅಧ್ಯಕ್ಷರು, ಭಾರತೀಯ ಜನತಾ ಪಾರ್ಟಿ ದಾಂಡೇಲಿ ತಾಲೂಕು ಘಟಕ ಹಾಗೂ ನಗರಸಭಾ ಸದಸ್ಯರು, ದಾಂಡೇಲಿ ನಗರಸಭೆ ಮತ್ತು ಸಮಾಜ ಸೇವಕರು ದಾಂಡೇಲಿ.
ನಾಡಿನ ಸಮಸ್ತ ಜನರಿಗೆ ಸ್ವಾತಂತ್ರ್ಯೋತ್ಸವದ ಹಬ್ಬದ ಶುಭಾಶಯಗಳು.